ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ 10ನೇ ತರಗತಿಯ ಪರೀಕ್ಷೆಯ ದೂರದೃಷ್ಟಿಯನ್ನು ಇಟ್ಕೊಂಡು ನಿಮಗೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂಥ ಅಧ್ಯಾಯದಲ್ಲಿ ಬರ್ತಕ್ಕಂತಹ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವಿಕೆ ಅನ್ನುವಂಥ ಅಧ್ಯಾಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ ಒತ್ತಿದ್ದೇ ಆದರೆ ನಮ್ಮ ಬೋಧನಾ ಸಂಚಿಕೆಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವುದು ಹೇಗೆ ಅನ್ನುವುದನ್ನು ನೋಡೋದಾದರೆ ಇಷ್ಟೇ ತಿಳ್ಕೋಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಪ್ರತಿವರ್ತಕಗಳಲ್ಲಿ ಇರ್ತಕ್ಕಂಥ ಪ್ರತಿ ಪರಮಾಣುವು ಉತ್ಪನ್ನಗಳಲ್ಲಿ ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಇರುವಂತೆ ರಾಸಾಯನಿಕ ಸಮೀಕರಣ ಸಿದ್ಧಪಡಿಸ್ತಕ್ಕಂಥ ಕ್ರಿಯೆಗೆ ನಾವು ರಾಸಾಯನಿಕ ಸಮೀಕರಣ ಸರಿದೂಗಿಸುವಿಕೆ ಅಂತೇಳಿ ಕರಿತೀವಿ. ಇನ್ ಜನರಲ್ ಆಗಿ ನಾವು ಹೇಳೋದಾದರೆ, ಪ್ರತಿವರ್ತಕಗಳಲ್ಲಿ ಇರ್ತಕ್ಕಂಥ ಪ್ರತಿ ಪರಮಾಣುವು ಉತ್ಪನ್ನಗಳಲ್ಲಿ ಕೂಡ ಅಷ್ಟೇ ಇರಬೇಕು. ಈಗ ಏನು ಮಾಡಬೇಕು ಅಂತಂದರೆ, ಪ್ರತಿವರ್ತಕಗಳಲ್ಲಿ ಯಾವ ಪರಮಾಣು ಸಂಖ್ಯೆ ಮತ್ತು ಉತ್ಪನ್ನಗಳಲ್ಲಿ ಇರ್ತಕ್ಕಂತಹ ಪರಮಾಣು ಸಂಖ್ಯೆ ಎರಡೂ ಒಂದೇ ಆದರೆ ನಾವು ಅವುಗಳನ್ನು ಏನಂತ ಕರಿತೀವಿ ಅಂತಂದರೆ ರಾಸಾಯನಿಕ ಸಮೀಕರಣ ಸರಿದೂಗಿಸಿದೆ ಅಂತೇಳಿ ನಾವು ಕರಿತೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪ್ರತಿವರ್ತಕಗಳಲ್ಲಿ ಇರುವಂಥ ಪ್ರತಿ ಪರಮಾಣುವು ಉತ್ಪನ್ನದಲ್ಲಿ ಕೂಡ ಅಷ್ಟೇ ಸಂಖ್ಯೆಯ ಪರಮಾಣು ಇರುವಂತೆ ರಾಸಾಯನಿಕ ಸಮೀಕರಣವನ್ನು ಸಿದ್ಧಪಡಿಸ್ತಕ್ಕಂಥ ಒಂದು ಕ್ರಿಯೆ ರಾಸಾಯನಿಕ ಸಮೀಕರಣ ಸರಿದೂಗಿಸುವಿಕೆ ಅಂತೇಳಿ ನಾವು ಕರಿತೀವಿ. ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾದ್ರೆ ಕೆಲವೊಂದು ಅಂಶಗಳನ್ನು ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇಷ್ಟೇ ತಿಳ್ಕೋಬೇಕು. ಮೊದಲಿಗೆ ನಾವು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ರಾಸಾಯನಿಕ ಕ್ರಿಯೆಯ ಪದ ಸಮೀಕರಣ ರೂಪದಲ್ಲಿ ನಾವು ಬರಿಬೇಕು. ಅದಾದ ನಂತರ ಏನು ಮಾಡಬೇಕು ಅಂತಂದರೆ, ಎರಡನೇ ಅಂಶವನ್ನು ನಾವು ಗಮನಿಸೋದಾದರೆ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳನ್ನು ಎಡಭಾಗದಲ್ಲಿ LHS ಸೈಡ್ನಲ್ಲಿ ಇಟ್ಕೊಂಡು ಉತ್ಪನ್ನಗಳನ್ನು ಬಲಭಾಗದಲ್ಲಿ RHS side ಅಂತೇಳಿ ಬರೆಯುವುದು. ಏನು ಅಂತ ಈ ಅಂಶದ ಒಂದು ಅರ್ಥ ಏನಂತಂದರೆ, ಪ್ರತಿವರ್ತಕಗಳ ಎಡಭಾಗದಲ್ಲಿ ನಾವು RHS ಅಂತ LHS ಅಂತ ಬರ್ತೀವಿ ಅಂತಂದರೆ ಉತ್ಪನ್ನಗಳ ಬಲಭಾಗದಲ್ಲಿ ನಾವು RHS ಅಂತ ಬರಿಬೇಕು. ಬಾಣದ ದಿಕ್ಕು ರಾಸಾಯನಿಕ ಕ್ರಿಯೆ ನಡೆಯುವ ದಿಕ್ಕನ್ನು ಸೂಚನೆ. ಈ ಬಾಣದ ಏನು ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ನಾವು ನೋಡಿದ್ದೀವಿ, ರಾಸಾಯನಿಕ ಕ್ರಿಯೆ ಏನು ಬಾಣದ ಗುರುತು ಇದೆಯಲ್ಲ, ಈ ಬಾಣದ ಗುರುತು ನಮ್ಗೆ ಏನು ಸೂಚನೆಯನ್ನು ಮಾಡ್ತದ ಅನ್ನುವುದನ್ನು ನೋಡೋದಾದರೆ ರಾಸಾಯನಿಕ ಕ್ರಿಯೆ ನಡೆಯುವ ದಿಕ್ಕನ್ನು ಸೂಚನೆಯನ್ನು ಮಾಡ್ತದೆ ಮತ್ತು ಬಾಣದ ಚಿಹ್ನೆಯು ಉತ್ಪನ್ನಗಳತ್ತ ಮುಖ ಮಾಡಿರಬೇಕು ಅಥವಾ ಮಾಡಿರುತ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಪದ ಸಮೀಕರಣ ರೂಪದಲ್ಲಿರುವ ರಾಸಾಯನಿಕ ಕ್ರಿಯೆಯನ್ನು ರಾಸಾಯನಿಕ ಸೂತ್ರ ಅಥವಾ ಅಣುಸೂತ್ರಗಳ ಬಳಸಿ ರಾಸಾಯನಿಕ ಸಮೀಕರಣವನ್ನು ಬರೀತಕ್ಕಂಥದ್ದು. ಪ್ರತಿವರ್ತಕಗಳಲ್ಲಿರುವ ಪ್ರತಿ ಪರಮಾಣುಗಳು ಉತ್ಪನ್ನದಲ್ಲಿ ಕೂಡ ಅಷ್ಟೇ ಸಂಖ್ಯೆ ಇರುವಂತೆ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕು ಅನ್ನೋದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಹಿಂಗಾಗಿದ್ರೆ ನಿಮ್ಮ ಎಕ್ಸಾಮ್ನ ಮೇನ್ ಒಂದು ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸೋದು ಹೇಗೆ ನಾವು ಸರಿದೂಗಿಸಬೇಕು, ಯಾವ್ಯಾವ ರೀತಿಯನ್ನು ಸರಿದೂಗಿಸಬೇಕು, ಪ್ರತಿವರ್ತಕಗಳಲ್ಲಿರ್ತಕ್ಕಂಥ ಪರಮಾಣು ಸಂಖ್ಯೆ, ಉತ್ಪನ್ನಗಳಲ್ಲಿರತಕ್ಕಂಥ ಪರಮಾಣು ಸಂಖ್ಯೆ ಒಂದೇ ಒಂದು ಆಗಿತ್ತು ಅಂತಂದರೆ, ಅದು ಸಮವಾಗಿತ್ತು ಅಂತಂದರೆ ಇದು ರಾಸಾಯನಿಕ ಸಮೀಕರಣ, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಇಲ್ಲದೆ ಹೋದರೆ ಅದು ಕಚ್ಚಾ ರಾಸಾಯನಿಕ ಸಮೀಕರಣ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದನ್ನು ಮನದಲ್ಲಿ ಇಟ್ಕೊಳ್ಬೇಕು. ಉದಾಹರಣೆಗೆ ನೋಡೋದಾದರೆ, ಈಗ ಒಂದು ರಾಸಾಯನಿಕ ಸಮೀಕರಣವನ್ನು ನಾವು ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ, ಒಂದು ಈಗ ಏನು ಮಾಡೋಣ ಅಂತಂದರೆ ಒಂದು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸೋಣ. ಈಗ ಎಕ್ಸಾಂಪಲ್ನಲ್ಲಿ ಏನು ತೊಗೊಳ್ಳೋದಂದರೆ Fe plus H2O is gives to Fe3O4 plus H2. ಇಲ್ಲಿ ಏನಾಗಿದೆ ಅಂತಂದರೆ ಹಂತ ಒಂದು, ಮೊದಲಿಗೆ ನಾವು ಏನು ಮಾಡ್ಕೋಬೇಕು, ಒಂದು ಯಾವುದಾದ್ರೂ ಒಂದು ಕಚ್ಚಾ ರಾಸಾಯನಿಕ ಸಮೀಕರಣವನ್ನು ಕೊಟ್ಟಿದ್ರೆ ಆದರೆ ಮೊದಲಿಗೆ ನಾವು ಏನು ಮಾಡ್ಕೊಳ್ಬೇಕು ಅಂತಂದರೆ ಹಂತ ಒಂದನ್ನು ನಾವು ಬರ್ಕೊಳ್ಬೇಕು. ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಲು ಮೊದಲು ಪ್ರತಿ ಅಣುಸೂತ್ರದ ಸುತ್ತ ಆವರಣವನ್ನು ಬಿಡಿಸ್ತಕ್ಕಂಥದ್ದು. ಇಷ್ಟೇ ಮಾಡಬೇಕು. ಏನು ಮಾಡಬೇಕು ಅಂತಂದರೆ ಹಂತ ಮೊದಲಿಗೆ ಕಚ್ಚಾ ರಾಸಾಯನಿಕ ಸಮೀಕರಣ ಕೊಟ್ಟಿದ್ದೇ ಆದರೆ ನಾವು ಪ್ರತಿ ಅಣುಸೂತ್ರದ ಮೇಲೆ ಒಂದು ಆವರಣವನ್ನು ನಾವು ಹಾಕಿಕೊಳ್ಬೇಕು ಅನ್ನುವಂಥದ್ದು. ಇದು ಮೊದಲನೇ ಹಂತ. ಈಗ ಯಾಕೆ ನಾವು ಈ ರೀತಿಯಾಗಿ ಆವರಣವನ್ನು ಹಾಕಿಕೊಳ್ತಾ ಇದ್ದೀವಿ ಅನ್ನೋದನ್ನು ನೋಡೋದಾದರೆ ನೋಡಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ಈ ರೀತಿ ಆವರಣವನ್ನು ಪ್ರತಿ ಅಣುಸೂತ್ರದ ಮೇಲೆ ಯಾಕೆ ನಾವು ಆವರಣವನ್ನು ಹಾಕ್ಕೊಳ್ಬೇಕು ಅಂತಂದರೆ ಅಣುಸೂತ್ರದಲ್ಲಿ ಏನೂ ಚೇಂಜ್ ಮಾಡಬಾರ್ದು. ನಾವು ಏನಾದರೂ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಅವುಗಳ ಆವರಣದ ಹೊರಗಡೆ ನಾವು ಸರಿದೂಗಿಸುವಂತಹ ಕೆಲಸವನ್ನು ನಾವು ಮಾಡಬೇಕು. ಮೊದಲಿಗೆ ಏನು ಮಾಡಬೇಕು ಅಂತಂದರೆ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಲು ಈ ರೀತಿ ನಾವು ಏನು ಮಾಡಬೇಕು, ಪ್ರತಿ ಅಣುಸೂತ್ರದ ಸುತ್ತ ಆವರಣವನ್ನು ಬಿಡಿಸಬೇಕು. ಸಮೀಕರಣ ಸರಿದೂಗಿಸುವಾಗ ಆವರಣದ ಒಳಗೆ ಏನನ್ನು ಕೂಡ ಬದಲಾವಣೆಯನ್ನು ನಾವು ಮಾಡಬಾರದು ಅನ್ನುವಂಥದ್ದನ್ನು ಮನದಲ್ಲಿಟ್ಕೊಳ್ಬೇಕು. ಇದಾದ ನಂತರ ಎರಡನೇ ಹಂತ ಏನಿದೆಯಪ್ಪ ಅಂತಂದರೆ, ಎರಡನೇ ಹಂತದಲ್ಲಿ ಸರಿದೂಗಿಸದ ಏನು ನಮ್ಮ ಕಚ್ಚಾ ರಾಸಾಯನಿಕ ಸಮೀಕರಣ ಕೊಟ್ಟಿದ್ದಾರಲ್ಲ, ವಿವಿಧ ಧಾತುಗಳ ಪರಮಾಣುಗಳ ಸಂಖ್ಯೆಯನ್ನು ಎರಡನೇ ಹಂತದಲ್ಲಿ ನಾವು ಬರೆದಿಟ್ಕೊಳ್ಬೇಕು. ಇಷ್ಟೇ ತಿಳ್ಕೊಳ್ಬೇಕು. ಒಂದನೇ ಹಂತ ಪ್ರತಿ ಅಣುಸೂತ್ರದ ಸುತ್ತಲೂ ಒಂದು ಆವರಣವನ್ನು ಬಿಡಿಸ್ಕೊಳ್ಬೇಕು. ಎರಡನೇ ಹಂತ ಏನಪ್ಪ ಅಂತಂದ್ರೆ ಏನು ಕಚ್ಚಾ ಸಮೀಕರಣವನ್ನು ಏನು ಕೊಟ್ಟಿದ್ದಾರೆ ಆ ಸಮೀಕರಣದಲ್ಲಿರ್ತಕ್ಕಂಥ ವಿವಿಧ ಧಾತುಗಳ ಪರಮಾಣು ಸಂಖ್ಯೆಯನ್ನು ಪಟ್ಟಿ ಮಾಡ್ಕೋಬೇಕು. ಪರಮಾಣು ಸಂಖ್ಯೆಗಳನ್ನು ಪಟ್ಟಿ ಮಾಡ್ಕೋಬೇಕು ಅಂತಂದರೆ ಉತ್ಪನ್ನಗಳಿರ್ತಕ್ಕಂಥ ಪ್ರತಿ ಧಾತುವಿನ ಪರಮಾಣು ಸಂಖ್ಯೆ ಮತ್ತು ಉತ್ಪನ್ನಗಳಲ್ಲಿರ್ತಕ್ಕಂಥ ಪ್ರತಿ ಧಾತುವಿನ ಪರಮಾಣು ಸಂಖ್ಯೆಯನ್ನು ನಾವು ನಮೂದನ್ನು ಮಾಡ್ಕೋಬೇಕಾಗುತ್ತೆ. ಈ ಕೊಟ್ಟಿರ್ತಕ್ಕಂಥ ಸಮೀಕರಣದಲ್ಲಿ ನಾವೇನು ಮಾಡಬೇಕು, ಪ್ರತಿ ಪರಮಾಣುವಿನ ಪ್ರತಿ ಧಾತುಗಳ ಪರಮಾಣುಗಳ ಸಂಖ್ಯೆಯನ್ನು ಬರ್ಕೊಳ್ಳೋದಾದರೆ ಈಗ Fe first ನಾವು ಏನು ತೊಗೋಬೇಕು ಅಂತಂದರೆ Feಯನ್ನು ತೊಗೊಂಡಿವಿ ಅಂತಂದರೆ ಇದು ಪರಮಾಣುಗಳ ಸಂಖ್ಯೆ ಏನಿದೆ ಒಂದಂತದ. ಅದೇ ರೀತಿಯಾಗಿ ಉತ್ಪನ್ನಗಳಲ್ಲಿ Fe ಏನದ ಮೂರಾಗ್ಯದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ H ಪ್ರತಿವರ್ತಕಗಳಲ್ಲಿ ಏನದ ಎರಡದ, ಮತ್ತು ಉತ್ಪನ್ನಗಳಲ್ಲಿ ಏನದ ಎರಡದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ O oxygen ಅಂತಕ್ಕಂಥದ್ದು ಏನದ ಪ್ರತಿವರ್ತಕಗಳಲ್ಲಿ ಒಂದದ, ಉತ್ಪನ್ನಗಳಲ್ಲಿ ಏನದ ನಾಲ್ಕದ. ಇದು ಎರಡನೇ ಹಂತ. ಒಂದನೇ ಹಂತದಲ್ಲಿ ಆವರಣವನ್ನು ಬಿಡಿಸ್ಕೊಳ್ಳೋದು, ಎರಡನೇ ಹಂತದಲ್ಲಿ ಪ್ರತಿ ಧಾತುಗಳ ಪರಮಾಣುಗಳ ಸಂಖ್ಯೆಯನ್ನು ಉತ್ಪನ್ನದಾಗಿರ್ಬೋದು ಅಥವಾ ಪ್ರತಿವರ್ತಕಗಳಲ್ಲಿ ಆಗಿರ್ಬೋದು, ಅವು ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆಯನ್ನು ನಾವು ಬರೆದುಕೊಳ್ಬೇಕು. ಇದು ಎರಡನೇ ಹಂತ. ಇನ್ನು ಮೂರನೇ ಹಂತವನ್ನು ನಾವು ನೋಡೋದಾದರೆ ಸಾಮಾನ್ಯವಾಗಿ ಗರಿಷ್ಠ ಮೊದಲಿಗೆ ನಾವು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಸಾಮಾನ್ಯವಾಗಿ ನಾವು ಏನು ಮಾಡಬೇಕು, ಗರಿಷ್ಠ ಸಂಖ್ಯೆಯ ಪರಮಾಣುವನ್ನು ಹೊಂದಿರತಕ್ಕಂಥ ಸಂಯುಕ್ತದಿಂದ ಸರಿದೂಗಿಸುವಿಕೆಯನ್ನು ಪ್ರಾರಂಭ ಮಾಡಿದ್ದೇ ಆದರೆ ಅದು ನಮಗೆ ಅನುಕೂಲ ಅಥವಾ ಈಸಿ ಆಗ್ತದೆ ಅನ್ನುವಂಥದ್ದು. ಗರಿಷ್ಠ ಸಂಖ್ಯೆಯ ಪರಮಾಣು ಹೊಂದಿರುವ ಸಂಯುಕ್ತ ಪ್ರತಿವರ್ತಕವಾಗಿರ್ಬೋದು ಅಥವಾ ಉತ್ಪನ್ನವಾಗಿರ್ಬೋದು, ಅಲ್ಲಿಂದ ನಾವು ಪ್ರಾರಂಭವನ್ನು ಮಾಡಬೇಕು. ಆ ಸಂಯುಕ್ತದಲ್ಲಿ ಗರಿಷ್ಠ ಸಂಖ್ಯೆಯ ಪರಮಾಣುಗಳನ್ನು ಹೊಂದಿರುವ ಧಾತುವನ್ನು ನಾವು ಆಯ್ಕೆಯನ್ನು ಮಾಡ್ಕೋಬೇಕು. ಇಲ್ಲಿ ನಾವು ನೋಡೋದಾದರೆ ಪ್ರಾರಂಭದಲ್ಲಿ Fe3O3 ಗರಿಷ್ಠ ಸಂಖ್ಯೆಯ ಪರಮಾಣುಗಳನ್ನು ಹೊಂದಿರತಕ್ಕಂಥ ಆಕ್ಸಿಜನ್ ಧಾತುವನ್ನು ಮೊದಲಿಗೆ ಆಯ್ಕೆಯನ್ನು ಮಾಡ್ಕೊಳ್ಬೇಕು. ಏನಾಗಿದೆ ಅಂತಂದರೆ ಆಕ್ಸಿಜನನ್ನು ಆಯ್ಕೆ ಮಾಡ್ಕೊಳ್ಬೇಕು. ಎಡಬದಿಯಲ್ಲಿ ಮತ್ತು ಎಡ ಬದಿಯಲ್ಲಿ ಕೇವಲ ಒಂದು, ಬಲಬದಿಯಲ್ಲಿ 4 ಆಕ್ಸಿಜನನ್ನು ಪಡೆದುಕೊಂಡಿದೆ ಅನ್ನುವಂಥದ್ದು. ಎಡಬದಿಯಲ್ಲಿ ಏನಿದೆ, ಪ್ರತಿವರ್ತಕಗಳಲ್ಲಿ ಆಕ್ಸಿಜನ್ ಸಂಖ್ಯೆ ಏನದ ಇಲ್ಲಿ ಒಂದದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಮತ್ತು ಉತ್ಪನ್ನಗಳಲ್ಲಿ ಏನದ Fe3O4 ಅಂತಕ್ಕಂಥದ್ದದ, ಇಲ್ಲಿ 4 ಅದ. ಇದನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಒಂದನ್ನು ಈ ಉತ್ಪನ್ನಗಳಲ್ಲಿ 4 ಅದ, ಪ್ರತಿವರ್ತಕಗಳಲ್ಲಿ ಏನು ಆಕ್ಸಿಜನ್ ಏನದ ಒಂದದ, ಆಕ್ಸಿಜನ್ ಪರಮಾಣು ಒಂದದ. ಅದಕ್ಕೆ ಪ್ರತಿವರ್ತಕಗಳಲ್ಲಿ ನಾವು ಏನು ಮಾಡೋದು ಅಂತಂದರೆ 1:4 ಮಾಡಿದರೆ 4 ಆಗುತ್ತಾ. ಸೊ ಉತ್ಪನ್ನಗಳಲ್ಲಿ 4, ಪ್ರತಿವರ್ತಕಗಳಲ್ಲಿ 4 ಆದರೆ ಆಕ್ಸಿಜನ್ ಏನಾಗುತ್ತಾ ಸರಿದೂಗಿ ಎರಡೂ ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ ಸಮನಾಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇದನ್ನು ಏನು ಮಾಡ್ಕೊಳ್ಬೇಕು ಅಂತಂದರೆ ಇನ್ನು ಪರಮಾಣುಗಳ ಸಂಖ್ಯೆಯನ್ನು ಸರಿದೂಗಿಸಲು ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಂಡಿರುವ ಸಂಯುಕ್ತ ಅಥವಾ ಧಾತುಗಳ ಅಣುಸೂತ್ರ ಬದಲಾಯಿಸುವಂತಿಲ್ಲ ಎಂಬುದನ್ನು ನೆನಪಿಟ್ಟುಕೊಳ್ಬೇಕು. ಉದಾಹರಣೆಗೆ ಆಕ್ಸಿಜನ್ ಪರಮಾಣು ಸರಿದೂಗಿಸಲು ಸಹಾಂಕ 4 ನಾವು 4H2 ಎಂದು ಬರೆಯಬೇಕೇ ಹೊರತು H2O4 ಅಥವಾ H2O4 ಅಂತ ಎಂದಾಗಲಿ ಯಾವುದೇ ರೀತಿಯ ಈ ರೀತಿಯಾಗಿ ಬರೆದರೆ ಅದು ರಾಸಾಯನಿಕ ಸಮೀಕರಣದಲ್ಲಿ ತಪ್ಪಾಗುತ್ತೆ ಅನ್ನುವಂಥದ್ದನ್ನು ಮನದಲ್ಲಿಟ್ಕೊಳ್ಬೇಕು. ಈಗ ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ ಆಕ್ಸಿಜನ್ ಸಂಖ್ಯೆಯನ್ನು ನಾವು ಹೊಂದಾಣಿಕೆಯನ್ನು ಅಥವಾ ಸಮವನ್ನು ಮಾಡಬೇಕಾದ್ರೆ ಈಗ ಏನು ಮಾಡಬೇಕು ಅಂತಂದರೆ ನಾವು ಪ್ರತಿವರ್ತಕಗಳಲ್ಲಿ ಆಕ್ಸಿಜನ್ನ ಸಂಖ್ಯೆಯನ್ನು 4 ಬರೆದಿಟ್ಕೊಳ್ಬೇಕು. ಈಗಾಗಲೇ ಏನಾಗಿದೆ, ಉತ್ಪನ್ನಗಳಲ್ಲಿ ಆಕ್ಸಿಜನ್ ಸಂಖ್ಯೆ 4 ಅದ.
ಈಗ ಆಕ್ಸಿಜನ್ ಪರಮಾಣು ಏನದ? ಪ್ರತಿವರ್ತಕಗಳಲ್ಲಿ 4 ಅದ, ಉತ್ಪನ್ನಗಳು ಸಹಿತ 4 ಅದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈ ಹಂತ 4ನಲ್ಲಿ ನಾವು ನೋಡೋದಾದರೆ, ಹಂತ 4ನಲ್ಲಿ ನೋಡೋದಾದರೆ ಈಗ Fe ಮತ್ತು H ಪರಮಾಣುಗಳು ಇನ್ನೂ ಸರಿದೂಗಿಸಲ್ಪಟ್ಟಿಲ್ಲ. ಈಗ ಭಾಗಶಃ ಸರಿದೂಗಿಸುವ ಸಮೀಕರಣದಲ್ಲಿ ಹೈಡ್ರೋಜನ್ ಪರಮಾಣುಗಳನ್ನು ಸರಿದೂಗಿಸೋಣ. ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆಯನ್ನು ಸರಿದೂಗಿಸಲು ಬಲಭಾಗದಲ್ಲಿ ಹೈಡ್ರೋಜನ್ ಅಣುಗಳ ಸಂಖ್ಯೆ ಎಷ್ಟದ? 4 ಅದ. ಹೈಡ್ರೋಜನ್ನ ಸಂಖ್ಯೆ ಬಲಭಾಗದಲ್ಲಿ ಹೈಡ್ರೋಜನ್ನ ಸಂಖ್ಯೆ ಎಷ್ಟದ? ಈಗ ಮೊದಲಿಗೆ ತಿಳ್ಕೊಳ್ಬೇಕು ಅಣುಗಳ ಸಂಖ್ಯೆ. ಒಂದೇ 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 ನಿಮಿಷ. ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಈಗ ಏನಾಗಿದೆ ಅಂತಂದರೆ, ಮೊದಲಿಗೆ ಹೈಡ್ರೋಜನ್ ಪರಮಾಣುಗಳ ಸರಿದೂಗಿಸೋಣ. ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆಯನ್ನು ಸರಿದೂಗಿಸಲು ಬಲಭಾಗದಲ್ಲಿ ಹೈಡ್ರೋಜನ್ ಅಣುಗಳ ಸಂಖ್ಯೆಯನ್ನು 4ಕ್ಕೆ ಮಾಡಬೇಕು. ಈಗ ಏನದ ಅಂತಂದರೆ, ಇಲ್ಲಿ ಏನದ ಅಂತಂದರೆ ನಾವು ತಿಳಿದುಕೊಳ್ಬೇಕು. ಪ್ರಾರಂಭದಲ್ಲಿ ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಪ್ರತಿವರ್ತಕಗಳಲ್ಲಿ ಏನಿದೆ? 4H2O ಅದ, 4H2O ಅದ, ಅದನ್ನು ತಿಳ್ಕೊಳ್ಬೇಕು. 4H2O ಅದ. ಇಲ್ಲಿ ಏನದ ಅಂತಂದರೆ ಎಷ್ಟು ಅಷ್ಟ ಅದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಗ ಏನಾಗಬೇಕು ಅಂತಂದರೆ 4 ಎರಡ್ಲೆ 8 ಆಗುತ್ತೆ. ಪ್ರತಿವರ್ತಕಗಳಲ್ಲಿ ಹೈಡ್ರೋಜನ್ ಪರಮಾಣುವಿನ ಸಂಖ್ಯೆ 8 ಆಗುತ್ತೆ. ಆದರೆ ಉತ್ಪನ್ನಗಳಲ್ಲಿ ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಎಷ್ಟದ? 2 ಅದ. ಇದಕ್ಕೆ ಇಂಟು 4 ಮಾಡಿದೀವಿ ಅಂತಂದ್ರೆ 8 ಇಂಟು 8 ಆಗುತ್ತೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈಗ ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಉತ್ಪನ್ನಗಳಲ್ಲಿ ಹೈಡ್ರೋಜನ್ ಹಿಂದ್ಗಡೆ ನಾವು 4 ಬರೆದಿದ್ದೆ ಆದರೆ ಇಲ್ಲಿ ಏನಾಗುತ್ತೆ? 8 ಹೈಡ್ರೋಜನ್ ಆಗುತ್ತೆ, 4 ಆಕ್ಸಿಜನ್ ಪರಮಾಣು ಆಗುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ 4 ಆಕ್ಸಿಜನ್ ಪರಮಾಣು ಅದ, ಇಲ್ಲಿ 8 ಏನದ ಅನ್ನೋದನ್ನು ನೋಡೋದಾದರೆ ಇಲ್ಲಿ 8 ಹೈಡ್ರೋಜನ್ ಪರಮಾಣು ಆಗುತ್ತೆ. ಈಗೇನಾಗಿದೆ ಅಂತಂದರೆ ಎರಡೂ ಉತ್ಪನ್ನಗಳಲ್ಲಿ ಮತ್ತು ಪ್ರತಿವರ್ತಕಗಳಲ್ಲಿ ಏನಾಗಿದೆ? ಹೈಡ್ರೋಜನ್ನ ಸಂಖ್ಯೆ ಮತ್ತು ಆಕ್ಸಿಜನ್ನ ಸಂಖ್ಯೆ ಸರಿದೂಗಿಸಲ್ಪಟ್ಟಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮುಂದೆ ಆತ್ಮೀಯ ವಿದ್ಯಾರ್ಥಿಗಳೇ ನೋಡೋದಾದರೆ ಹಂತ 5ರಲ್ಲಿ ಏನು ಮಾಡೋದು ಅಂತಂದರೆ ಸಮೀಕರಣವನ್ನು ಪರಿಶೀಲಿಸಿ ಸರಿದೂಗಿಸದೇ ಇರತಕ್ಕಂತಹ ಮೂರನೇ ಧಾತುವನ್ನು ಆರಿಸಿಕೊಳ್ಬೇಕು. ಸರಿದೂಗಿಸಲು ಬಾಕಿ ಉಳಿದಿರುವ ಒಂದೇ ಒಂದು ಧಾತು ಅದು ಕಬ್ಬಿಣ ಆಗಿದೆ ಅನ್ನುವಂಥದ್ದನ್ನು, ಇದರಲ್ಲಿ ಕಬ್ಬಿಣ ಆಗಿದೆ ಅನ್ನುವಂಥದ್ದನ್ನು ತಿಳ್ಕೊ. ಪ್ರಾರಂಭದಲ್ಲಿ 1 Fe ಅದ, ಪ್ರತಿವರ್ತಕಗಳಲ್ಲಿ ಏನದ? 1 Fe ಅದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. 1 Fe ಅದ. ಇನ್ನು ಉತ್ಪನ್ನಗಳಲ್ಲಿ Fe3 ಅದ, 3 ಪರಮಾಣುಗಳ ಸಂಖ್ಯೆ ಏನದ? ಧಾತುವಿನ ಪರಮಾಣು ಸಂಖ್ಯೆ ಏನದ? 3 ಅದ ಪ್ರಾರಂಭದಲ್ಲಿ. ಇನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ನಾವು ಪ್ರತಿವರ್ತಕದಲ್ಲಿ ಅವರನ್ನು ಹಿಂದ್ಗಡೆ 3 ಬರೆದಿದ್ದೆ ಆದರೆ ಏನಾಗುತ್ತೆ? ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ Feಗಳ ಸಂಖ್ಯೆ ಸರಿದೂಗಿಸ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿ ಇಷ್ಟೇ ತಿಳ್ಕೊಳ್ಬೇಕು ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ. ಸರಿದೂಗಿಸಿದೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು ಅಂತಂದರೆ ಇಲ್ಲಿ ಏನದ ಅಂತಂದರೆ ಪ್ರತಿವರ್ತಕಗಳಲ್ಲಿ Fe ಸಂಖ್ಯೆ 3 ಅದ, ಉತ್ಪನ್ನಗಳಲ್ಲಿ ಸಹಿತ ಉತ್ಪನ್ನಗಳಲ್ಲೂ ಸಹಿತ ಎಫಿನ ಸಂಖ್ಯೆ, ಎಫಿ ಧಾತುವಿನ ಪರಮಾಣುವಿನ ಸಂಖ್ಯೆ 3 ಅದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಇಲ್ಲಿ ಏನದ ಅಂತಂದರೆ 4 ಇಂಟು 2 ಈಕ್ವಲ್ಸ್ ಟು 8 ಅದ. ಹೈಡ್ರೋಜನ್ನ ಪರಮಾಣು ಸಂಖ್ಯೆ 8 ಆಯಿತು. ಉತ್ಪನ್ನಗಳಲ್ಲಿ ಏನಾಯ್ತು ರೀ? 8 ಆಯಿತು. ಇನ್ನು ಸಾರಿ, ಪ್ರತಿವರ್ತಕಗಳಲ್ಲಿ 8 ಆದ್ರೆ ಉತ್ಪನ್ನಗಳಲ್ಲಿ ಎಂಟಾಯಿತು? 4 into 4 into 8, 4 into 2 ಎಷ್ಟಾಯ್ತು ರೀ? 8 ಆಯಿತು. ಈಗೇನಾಯಿತು ಅಂತಾರೆ, LHS ಐನಲ್ಲೂ 8 ಅದ, RHS ನಲ್ಲೂ ಸಹಿತ 8 ಅದ. ಇದು ಕೂಡ ಸರಿದೂಗಿಸಿದೆ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇನ್ನು ಆಕ್ಸಿಜನ್ ಪ್ರತಿವರ್ತಕಗಳಲ್ಲಿ ಏನದ? 4 ಅದ ಮತ್ತು ಉತ್ಪನ್ನಗಳಲ್ಲಿ ಏನದ? ಅದು ಕೂಡ 4 ಅದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಷ್ಟು ಈಸಿಯಾಗಿ ಹಂತ ಹಂತವಾಗಿ ನಾವು ಕಚ್ಚಾ ರಾಸಾಯನಿಕ ಸಮೀಕರಣವನ್ನು ಹಂತ ಹಂತವಾಗಿ ನಾವು ಸರಿದೂಗಿಸಿದೆ ಆದರೆ ನಮಗೆ ಈಸಿಯಾಗಿ ನಾವು ಸರಿದೂಗಿಸ್ಬೋದು ಅನ್ನುವಂಥದ್ದು. ಇನ್ನು ಆರನೇ ಹಂತವನ್ನು ನೋಡೋದಾದರೆ, ಅವುಗಳ ಧಾತುಗಳ ಸಂಖ್ಯೆಯನ್ನು ನಾವು ಪರಿಗಣನೆ ಮಾಡಿದ್ದೇ ಆದರೆ ಈಸಿಯಾಗಿ ಆವರಣವನ್ನು ತೆಗೆದು ಹಂತ 6ರಲ್ಲಿ ನಾವು ಬರಿಬೋದು ಅನ್ನುವಂಥದ್ದು. ಸಮೀಕರಣ ಎಡಬದಿಯಲ್ಲಿ ಧಾತುಗಳ ಪರಮಾಣು ಸಂಖ್ಯೆ ಸಮನಾಗಿದೆ. ಈಗ ಸಮೀಕರಣ ಸರಿದೂಗಿಸಲ್ಪಟ್ಟದ ಅನ್ನುವಂಥದ್ದು. ನಾವು ಅತಿ ಚಿಕ್ಕ ಪೂರ್ಣ ಸಂಖ್ಯೆಯ ಸಹಾಯಕವನ್ನು ಉಪಯೋಗಿಸಿ ಸಮೀಕರಣ ಸರಿದೂಗಿಸುವ ಪ್ರಯತ್ನ ಮಾಡೋದರಿಂದ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿದ ಈ ವಿಧಾನದ ಮೂಲಕ ನಾವು ಏನು ಮಾಡ್ಬೋದು? ಕೊಟ್ಟಿರ್ತಕ್ಕಂಥ ರಾಸಾಯನಿಕ ಸಮೀಕರಣವನ್ನು ಸರಳ ರೀತಿಯಾಗಿ ನಾವು ಸರಿದೂಗಿಸ್ಬೋದು ಅನ್ನುವಂಥದ್ದು. ಇನ್ನು ಏಳನೇ ಹಂತದಲ್ಲಿ ನಾವು ನೋಡೋದಾದರೆ ಅವುಗಳ ಭೌತಿಕ ಸ್ಥಿತಿಗಳನ್ನು ಬರೆಯುವಂಥದ್ದು. ಅದು ಗ್ಯಾಸಿಯಸ್ ಅದು, ಲಿಕ್ವಿಡ್ ಅದು, ಸಾಲಿಡ್ ಅದು, ಇಲ್ಲ ಜಲಿ ಅದು ಅನ್ನುವಂಥದ್ದು, ಅಕ್ವಸ್ ಇದು ಅನ್ನುವಂಥದ್ದನ್ನು ನಾವು ಬರಿಬಹುದಾಗಿದೆ. ಈಗ 3 Fe ಏನದ? ಸಾಲಿಡ್ ಅದ. H2 ಏನ ಗ್ಯಾಸಿಯಸ್ ಸ್ಟೇಟ್ ಒಳಗದ. ಮತ್ತು ಏನದ? Fe3O4 ಏನದ? ಸಾಲಿಡ್ ಅದ. H2 ಏನದ? ಗ್ಯಾಸಿಯಸ್ ಸ್ಟೇಟ್. ಅವುಗಳ ಭೌತಿಕ ಸ್ಥಿತಿಗಳನ್ನು ಅವುಗಳ ಮುಂದೆ ನಾವು ಬರೆದಿದ್ದೇ ಆದರೆ, ಈ ರೀತಿಯಾಗಿ ಬರೆದಿದ್ದೇ ಆದರೆ ಅವುಗಳ ಪೂರ್ಣವಾಗಿ ನಾವು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಮತ್ತು ಅವರ ಭೌತಿಕ ಸ್ಥಿತಿಗಳನ್ನು ಆಧರಿಸಿ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಆಗುತ್ತೆ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ನೀವು ಹಂತ ಹಂತವಾಗಿ ರಾಸಾಯನಿಕ ಸಮೀಕರಣವನ್ನು ನಾನು ಹೇಳಿದ ಹಾಗೆ ಈಸಿಯಾಗಿ ನೀವು ನೋಡಿ ಮಾಡಿಕೊಂಡೇ ಹೋದದ್ದೇ ಆದರೆ ಪ್ರತಿಯೊಂದು ಧಾತುಗಳನ್ನು ತೆಗೆದುಕೊಂಡು ಅವುಗಳ ಪರಮಾಣು ಸಂಖ್ಯೆಗಳ ಆಧಾರದ ಮೇಲೆ ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ ನೀವು ಸರಿದೂಗಿಸ್ತಾ ಸುಗಿಸ್ತಾ ಹಂತ ಹಂತವಾಗಿ ಸರಿದೂಗಿಸ್ತಾ ಹೋದ್ರಿ ಅಂತಂದರೆ ನಿಮಗೆ ಈಸಿ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿ ಇವತ್ತಿನ ಸಂಚಿಕೆಯನ್ನು ನಿಮಗೆ ಎಲ್ಲರಿಗೂ ಕೂಡ ಇದು ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವುದು ಹೇಗೆ ಅನ್ನೋದನ್ನು ಈಸಿಯಾಗಿ ತಿಳಿಸಿಕೊಟ್ಟಿದ್ದೀನಿ. ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರು, ನೀವು education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಿ ಅನ್ನುವಂಥ ಭರವಸೆ ಮೇಲೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.